ಕೆಲ ದಿವಸಗಳಿಂದ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿದ್ದಂತಹ ಸಹಕಾರ ಸಚಿವ KN Rajanna ಅವರು ಮತ್ತೆ ಸಿಡಿದೆದ್ದಿದ್ದಾರೆ. ಸಚಿವರ ಸೆಪ್ಟೆಂಬರ್ ಕ್ರಾಂತಿಯ ಮಾತು ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಿದೆ. ಕಾಂಗ್ರೆಸ್ನಲ್ಲಿ ಹಾಗಾದರೆ ಏನು ಕ್ರಾಂತಿ ನಡೀಬಹುದು? ಇಲ್ಲಿ ಪವರ್ ಸೆಂಟರ್ಗಳು ಬೇರೆ ಬೇರೆ ಇದೆಯಾ? ಈ ಅನುಮಾನವನ್ನು ರಾಜಣ್ಣ ಅವರ ಮಾತು ದೃಢಪಡಿಸ್ತಾ ಇರುವಂಥದ್ದು. ಇದರ ವರದಿ ನಿಮಗೆ ತೋರಿಸ್ತೀವಿ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ, ಸೆಪ್ಟೆಂಬರ್ ಕಳೀಲಿ ಅಂತ. ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ಸಹಕಾರ ಸಚಿವ KN Rajanna ಕಳೆದ ಒಂದೆರಡು ತಿಂಗಳಿಂದ ಸ್ವಲ್ಪ ಸೈಲೆಂಟ್ ಆಗಿದ್ರು. ಮೊನ್ನೆಯಷ್ಟೇ ದೊಡ್ಡದಾಗಿ ಬರ್ತ್ಡೇ ಆಚರಿಸಿಕೊಂಡಿರುವ KN Rajanna ಇವತ್ತು ವಿಧಾನಸೌಧಕ್ಕೆ ಬರುತ್ತಿದ್ದಂತೆ ಸೆಪ್ಟೆಂಬರ್ ನಂತರ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗುತ್ತೆ ನೋಡ್ತಿರಿ ಎಂದು ಬಾಂಬ್ ಸಿಡಿಸಿದ್ದಾರೆ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ, ಸೆಪ್ಟೆಂಬರ್ ಕಳೀಲಿ ಅಂತ. ರಾಜ್ಯ ರಾಜಕೀಯಕ್ಕೆ ಆಮೇಲೆ ಶುರು ಆಗ್ತದೆ.
ರಾಜ್ಯ ರಾಜಕೀಯದಲ್ಲೂ ಕಾಂಗ್ರೆಸ್ ಮನೆಯಲ್ಲೂ ಒಂದೇ ಚರ್ಚೆ, ಅದುವೇ ಸೆಪ್ಟೆಂಬರ್ ಕ್ರಾಂತಿ. KN Rajanna ಹೀಗೆಲ್ಲ ಹೇಳೋವಾಗಲೇ ಸೆಪ್ಟೆಂಬರ್ನಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದೇ ಎಲ್ಲರನ್ನೂ ಕಾಡುತ್ತಿದೆ. ವಿಧಾನಸೌಧದ ಮುಂದೆ ರಾಜಣ್ಣ ಆಡಿದ ಮಾತು ನಿಜವಾಗುತ್ತಾ ಎಂಬ ಕುತೂಹಲವೂ ಎದ್ದಿದೆ. ಹೀಗೆ ಹೇಳಿದ ಮರುಕ್ಷಣವೇ ಸಿಎಂ ಸಿದ್ದರಾಮಯ್ಯರನ್ನು ಭೇಟಿಯಾದ್ರು ರಾಜಣ್ಣ. ವಿಧಾನಸೌಧದಿಂದ ಸಿಎಂ ನಿವಾಸ ಕಾವೇರಿಗೆ ಬಂದು ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ, ನಂತರದ ಬೆಳವಣಿಗೆಗಳ ಬಗ್ಗೆ ಚರ್ಚೆ, ಹೀಗೆ ಸಿಎಂ ಜೊತೆ ರಾಜಣ್ಣ ಚರ್ಚಿಸಿದ್ರು. ಹೊರಗೆ ಬಂದು ಮಾತನಾಡಿದ ರಾಜಣ್ಣ, ಕ್ರಾಂತಿ ಆಗೋದಂತೂ ನಿಜ, ಯಾವ ರೀತಿ ಬೇಕಾದರೂ ಆಗಬಹುದು ಎಂದು ಮತ್ತೊಂದು ಟೆನ್ಷನ್ ತಂದಿಟ್ರು.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ, ಹಂಗೆ ಇದು ಒಂದು ಕ್ರಾಂತಿ. ಆ ನೀರು ಹರಿಯುವಂಥ ಕಾಲದಲ್ಲಿ ಯಾವಾಗಲೂ ಕೂಡ ಪಾರೆ ಅಂದರೆ ದಿಬ್ಬ ಕತ್ತೋದಿಲ್ಲ, ಹಳ್ಳ ಹೇಗೆ ಹೋಗ್ತದೋ ಹಾಗೆ ನೀರು ಹರಿತಾ ಹೋಗ್ತದೆ. ಹಾಗೆ ರಾಜಕಾರಣನೂ ಅಷ್ಟೇ, ಏನೇನು ಘಟನಾವಳಿಗಳು ಯಾವ್ಯಾವ ಸಂದರ್ಭಕ್ಕೆ ಯಾವ ರೀತಿ ಆಗ್ತವೆ ಆ ಘಟನಾವಳಿಗಳನ್ನು ಆಧರಿಸಿ ಮುಂದಿನ ಕಾರ್ಯಚಟುವಟಿಕೆಗಳು ನಡೆಯುತ್ತೆ. ರಾಹುಲ್ ಗಾಂಧಿ ಅವರು ಹೊರದೇಶದಲ್ಲಿರೋ ಹಿನ್ನೆಲೆಯಲ್ಲಿ ಅವರ ಬಂದ ನಂತರ ಕೆಲವು ರಾಜಕೀಯ ಬದಲಾವಣೆಗಳು ತೀರ್ಮಾನಗಳು ಆಗ್ತವೆ ಅಂತೇಳಿ ನಾನು ನಿರೀಕ್ಷೆ ಮಾಡಿದ್ದೆ.
ಇದಿಷ್ಟೇ ಅಲ್ಲ, ರಾಜಣ್ಣ ಆಡಿದ ಪವರ್ ಸೆಂಟರ್ ಮಾತು ಕೂಡ ಎಲ್ಲರ ಸಿಟ್ಟಿಗೆ ಕಾರಣವಾಗಿದೆ.
ಈಗ ಏನಾಗಿದೆ, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾವೆ, ಗೊತ್ತಾಯ್ತಾ? ಮೊದಲು ಹದಿಮೂರಿಂದ ಹದಿನೆಂಟರಲ್ಲಿ ಪವರ್ ಸೆಂಟರ್ ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದ್ದಾವೆ. ಒಂದು, ಎರಡು, ಮೂರು, ಎಷ್ಟು ಬೇಕಾದ್ರೂ ಹೇಳ್ಕೋಬೋದು. ಈ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾಗ ಜಂಜಾಟನೂ ಜಾಸ್ತಿ ಆಗ್ತದೆ.
ಸಿಎಂ ಕಂಟ್ರೋಲ್ ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಡ್ ಕಂಟ್ರೋಲ್ ತೆಗೆದುಕೊಂಡಾಗ ಏನಿಲ್ಲ. ಸಿಎಂ ಕಂಟ್ರೋಲ್ ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಡ್ ಕಂಟ್ರೋಲ್ ತೆಗೆದುಕೊಂಡಾಗ ಏನಿಲ್ಲ.
ಇದೇ ಹೊತ್ತಿಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವೂ ಇದೇ ಸೆಪ್ಟೆಂಬರ್ ಕ್ರಾಂತಿ ಚರ್ಚೆ ಜೊತೆಗೆ ಮೆಲುಕು ಹಾಕಿಕೊಂಡಿದೆ. ದೆಹಲಿಗೆ ಹೋಗಿದ್ದ ಸಚಿವ Satish Jarkiholi ಇದೇ ಕಾರಣಕ್ಕ ಎಂಬೆಲ್ಲ ಊಹಾಪೋಹಗಳೂ ಹರಿದಾಡ್ತಿವೆ.
ಹಿಂದೆ ಸರ್ಲಿಕ್ಕೆ ಮುಂದೆ ಹೋಗಿಲ್ಲ ನಾವು, ಎಲ್ಲಿ ಹಿಂದೆ ಯಾಕೆ ಸರಿಬೇಕು ರೀ? ಎಲ್ಲಿ ಹೋಗಿಲ್ಲ, ಮುಂದೆ ಹೋಗಿಲ್ಲ.
ಹಿಂದೆ ಸರಿ ಪ್ರಶ್ನೆ ಇಲ್ಲ ಐತ್ರಿ. ಮುಂದೆ ಎಲ್ಲಿ ಮುಂದೆ ಹೋಗಿಲ್ಲ, ಹಿಂದೆ ಹೋಗಿಲ್ಲ, ಇದ್ದಲ್ಲೇ ಇದೀವಿ ನಾವು. ಹ್ಞೂ ನಮ್ಮನ್ನ ಯಾರಾರ ಮುಂದ್ಗಡೆ ಪುಷ್ ಮಾಡಬೇಕಲ್ಲ, ಮಾಡ್ದಂಗೆ ಮುಂದೆ ಹೋಗ್ತೀವಿ, ನಾವಾಗ ಹೋಗ್ಲಿಕ್ಕೆ ಆಗೋಲ್ಲ. ಹುಲಿ ಹುಲಿನೇ, ಅದರಿಂದ ಯಾವಾಗ ಕೊನೆವರೆಗೆ ಹುಲಿನಾಗಿರ್ತದೆ. ವಯಸ್ಸಾದ್ರೂ ಹುಲಿನ ಅಂತಾರೆ, ವಯಸ್ಸಾಗ ಹುಲಿನ ಅಂತಾರೆ. ಶಸ್ತ್ರ ಇದ್ದ ಇದ್ದಾಗ ಹಿಡಿಬೇಕಾಗ್ತೈತಿ, ನೀವು ಇಲ್ದಾಗ ಹಿಡ್ಕೊಂಡು ಅಡ್ಡಾಡ್ರೆ ಅದೇನು ಮಾಡೋರು ನೀವು? ವಿದ್ಯೆ ಯಾವಾಗ ಇರ್ತೈತಿ ಯಾವಾಗ ಹಿಡಿಬೇಕಾಗ್ತದೆ. ಇದ್ದೆ ಇಲ್ಲದ ಕಾಲ್ನಾಗ ಹಿಡ್ಕೊಂಡು ಅಡ್ಡಾಡ್ರೆ ನೀವು ಪ್ರಯೋಜನ.
ಹೀಗೆ ಸೆಪ್ಟೆಂಬರ್ ಕ್ರಾಂತಿ, ಕೆಪಿಸಿಸಿ ಬದಲಾವಣೆ ಬಗ್ಗೆ ಎಲ್ಲರೂ ಮಾತಾಡ್ತಿರೋವಾಗಲೇ ರಾಜಣ್ಣ ಪರ ಬ್ಯಾಟಿಂಗ್ ಮಾಡಿದ್ರು ಪರಮೇಶ್ವರ್.
ಇಲ್ಲ, ಅವರಿಗೆ ಸಾಮರ್ಥ್ಯ ಇದೆ ಅಂತ ಹೇಳಿ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ? ತೀರ್ಮಾನ ಮಾಡೋರು ನಮ್ಮ ಹೈಕಮಾಂಡ್ನವರು. ಹೈಕಮಾಂಡ್ನವರು ತೀರ್ಮಾನ ಮಾಡುವಾಗ ಅದನ್ನು ಗಮನಿಸ್ಬೋದು.
ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಯಾವಾಗ ಬೇಕಾದ್ರೂ ನಿರ್ಧಾರ ತೊಗೊಳ್ಬೋದು, ನಾಳೆನೇ ನಿರ್ಧಾರ ತೊಗೊಳ್ಬೋದು. ನಮ್ಮ ಪಕ್ಷ ಹೈಕಮಾಂಡ್, ಹೈಕಮಾಂಡ್ ಪಕ್ಷ ಏನು ನಿರ್ಧಾರ ತೊಗೊಳ್ತಾರೆ ಅದಕ್ಕೆಲ್ಲ ನಾವು ಬದ್ಧ ಇರಬೇಕಾಗ್ತದೆ.
ನಿನ್ನೆ ಪೂರ್ತಿ ರಾಜು ಕಾಗೆ, ಜಮೀರ್, ಬಿಆರ್ ಪಾಟೀಲ್ ಜೊತೆ ಮಾತಾಡಿದ್ದ ಸಿಎಂ ಇಂದು ಕೂಡ ಕೆಲವರ ಜೊತೆ ಚರ್ಚೆ ಮಾಡಿದ್ರು. ವಸತಿ ಸಚಿವ ಜಮೀರ್ ಅಹಮದ್, ಶಾಸಕ ಬೇಳೂರು ಗೋಪಾಲಕೃಷ್ಣ ಸೇರಿದಂತೆ ಎಲ್ಲರೊಟ್ಟಿಗೆ ಸಭೆ ಮಾಡಿ ಯಾರೂ ಎಲ್ಲೂ ಬಹಿರಂಗವಾಗಿ ಮಾತಾಡಬೇಡಿ ಎಂದು ತಾಕೀತು ಮಾಡಿ ಕಳಿಸಿದ್ದಾರೆ.
ಬಿ ಆರ್ ಪಾಟೀಲು, ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ವಾಸ್ತವಾಂಶ ವಿಚಾರಿಸ್ಬೇಕಾಯ್ತು. ನಾನು ಅವ್ರಿಗೆ ಫೋನ್ ಮಾಡಿ ಕರೆಸಿದ್ದೆ, ಅವ್ರು ಬಂದಿದ್ರು. ಬಂದು ಅವರ ವಿಚಾರ ಎಲ್ಲ ಹೇಳಿದ್ದಾರೆ. ಆ, ನಾನು ಚೀಫ್ ಮಿನಿಸ್ಟ್ರು ಮಾತಾಡ್ತೀವಿ, ಜಮೀರ್ ಹತ್ರನೂ ಮಾತಾಡ್ತೀವಿ, ಸತ್ಯಾಂಶ ಏನಂತ ತಿಳಿತೀವಿ.
ಎಲ್ಲೋ ಒಂದು ಕಡೆ ನನ್ನ ಹೆಸರನ್ನೇ ಬಂತು, ಎಲ್ಲೋ ಒಂದು ಕಡೆ ನೀವು ಹೇಳಿದ್ರಿಲ್ಲೋ ಗೊತ್ತಿಲ್ಲ, ಈ ಜನ್ ಎಲ್ಲೋ ನನ್ನ ಕಡೆ ಬಂದಂಗೆ ಬಂತು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇರಲಿಲ್ಲ, ದಿಲ್ಲಿಗೆ ಹೋಗಿದ್ರು. ನಿನ್ನೆ ಬಂದಾದಮೇಲೆ ನಾನು ಎಲ್ಲ ಮುಖ್ಯಮಂತ್ರಿಗಳು ವರದಿ ಕೊಡಬೇಕಾಗ್ತದೆ, ಏನಾಗಿದೆ, ಹೆಂಗೆ, ಏನಾಗಿ ಏನೇನಾಗಿದೆ ಅಂತ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ ನಾನು.
ದುಡ್ಡು ಇಲ್ಲದೆ ಇದ್ರೆ ಕೊಡೋಕ್ಕಾಗ್ತದ? ಮಂಜೂರಾತಿ ಇಲ್ಲದೆ ಇದ್ರೆ ಹೋಗಿ ಅಲ್ಲಿ ಚಾಲನೆ ಕೊಡ್ತಾರ? ಅದರಿಂದ ಸುಮ್ಮನೆ ಹೇಳ್ತಾರೆ ಇರ್ಬೋದು. ಅವ್ರ ನಿರೀಕ್ಷೆಗೆ ತಕ್ಕಂತೆ ಅನುದಾನ ದೊರೆತಿಲ್ಲ ಅಂತಕ್ಕಂಥದ್ದು ಅವ್ರದ್ದೆಲ್ಲ ಬಹಳಷ್ಟು ಜನ ಶಾಸಕರದ್ದು ಇದೆ, ಭಾಳಷ್ಟು ಜನ ಎಲ್ಲರಲ್ಲೂ ಕೂಡ ಇದೆ, ಕಾರ್ಯಕರ್ತರಲ್ಲೂ ಕೂಡ ಇದ್ದಾವೆ.
ಅವ್ರದ್ದು ರಾಜೀನಾಮೆ ಕೊಟ್ಟು ನಾನು ಮಂತ್ರಿ ಆಗ್ಬೇಕಂತ ಏನು ನಂಗೇನು ತವಲಿಲ್ಲ, ಅದು ಬೇರೆನೇ ಇರುತ್ತೆ, ಅದೆಲ್ಲ ಬೇರೆ. ಅದು ಮಂತ್ರಿ ನಾ ಯಾಕೆ ನಾನೇನು ಸನ್ಯಾಸಿನೇನಾ?
ಎರಡೂವರೆ ವರ್ಷ ಪೂರೈಸುತ್ತಿರುವ ಗ್ಯಾರಂಟಿ ಸರ್ಕಾರಕ್ಕೆ ದಿನಕ್ಕೊಂದು ವಿವಾದಗಳು ಮುತ್ತಿಕೊಳ್ಳುತ್ತಿವೆ. ಶಾಸಕರ ಸಿಟ್ಟು, ಅಸಮಾಧಾನಕ್ಕೆ ಹೈಕಮಾಂಡ್ ಸೂತ್ರವೊಂದನ್ನ ಹೆಣೆದಿದೆ. ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಅನುದಾನ ಕೊಡಬೇಕು, ಶಾಸಕರ ಸಮಸ್ಯೆಗಳಿಗೆ ಸಚಿವರು ಸ್ಪಂದಿಸಬೇಕು, ನವೆಂಬರ್ನಲ್ಲಿ ಸಂಪುಟ ಪುನರಚನೆ ಮಾಡೋಣ, ಈಗಿರುವ ಮಂತ್ರಿಗಳನ್ನು ಉಳಿಸಿಕೊಂಡು ನವೆಂಬರ್ನಲ್ಲಿ ಹತ್ತು ಮಂತ್ರಿಗಳ ಬದಲಾವಣೆ ಮಾಡೋಣ, ಕೆಲಸ ಮಾಡದ ಮಂತ್ರಿಗಳನ್ನ ಬದಲಾಯಿಸೋಣ, ಪಕ್ಷ ಸಂಘಟನೆ, ಜನವಿರೋಧಿ ಮಂತ್ರಿಗಳನ್ನ ಸಂಪುಟದಿಂದ ತೆಗೆದುಹಾಕೋಣ, ಭಿನ್ನಾಭಿಪ್ರಾಯ ಅಸಮಾಧಾನಗಳೆಲ್ಲದಕ್ಕೂ ಬ್ರೇಕ್ ಹಾಕಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಗೆಲ್ಲೋದೇ ಮುಖ್ಯವಾಗಬೇಕು, ಸಮರ್ಥ ಆಕ್ಟಿವ್ ಶಾಸಕರಿಗೆ ಮಂತ್ರಿ ಪದವಿ ಕೊಟ್ಟು ಕೆಲಸ ಮಾಡಿಸೋಣ, ಅಸಮಾಧಾನಿತರಿಗೆ ನಿಗಮ ಮಂಡಳಿ ಸ್ಥಾನ ಕೊಟ್ಟು ಸಮಾಧಾನ ಮಾಡೋಣ, ಎಲ್ಲವನ್ನೂ ಸರಿದೂಗಿಸಿಕೊಂಡು ಕೆಟ್ಟ ಹೆಸರು ಬಾರದಂತೆ ಆಡಳಿತ ಮಾಡಿ ಎಂದು ಸಿಎಂ ಸಿದ್ದರಾಮಯ್ಯನವರಿಗೆ ಸಲಹೆ ಕೊಟ್ಟಿದೆ ಹೈಕಮಾಂಡ್.
ರಾಜಣ್ಣ ಮುಂದಿಟ್ಟಿರುವ ಸೆಪ್ಟೆಂಬರ್ ನಂತರ ಕಾದು ನೋಡಿ ಎಂದಿರುವ ಮಾತು ಮುಂದಿನ ಮೂರು ತಿಂಗಳ ಕಾಲ ನಾನಾ ರಾಜಕೀಯ ಚರ್ಚೆಗೆ ಆಹಾರ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, news eighteen.